ಹಾಯ್, ನಮಸ್ತೆ ಎಲ್ರಿಗೂ. ಇದು Amruthadhare promo. ಗೊತ್ತಿಲ್ಲ ಈ ಸೀರಿಯಲು ಎಂಡ್ ಆಗುತ್ತಾ ಏನು ಅಂತ, ಆದರೆ promo ನೋಡಿದಾಗಂತೂ ಅನಿಸುತ್ತೆ ಈ ಸೀರಿಯಲ್ ಎಂಡ್ ಆಗೋ ಚಾನ್ಸಸ್ ಇದೆ, ಗೌತಮ್ಗೆ ಎಲ್ಲ ಗೊತ್ತಾಗಿದೆ ಅಂತ. ನೋಡುವ ಏನಾಗುತ್ತೆ ಅಂತ. ದೇವಸ್ಥಾನದಲ್ಲಿ ಗೌ ಭೂಮಿಕಂದು ಸೀಮಂತಕ್ಕೆ ಅರೇಂಜ್ಮೆಂಟ್ ಆಗಿರುತ್ತೆ. ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ. ಹಾಗೆ ಭೂಮಿಕನು ತುಂಬ ಚೆನ್ನಾಗಿ ಸಾರಿ ಉಟ್ಟು, ಹಾಗೆ ಗೌತಮ್ನು ಪಂಚೆ ಲುಂಗಿಯಲ್ಲಿ ಬಂದಿರ್ತಾನೆ. ಪಂಚೆ ಹಾಕಿ ಅಂದರೆ ಸೀಮಂತ ಕಾರ್ಯಕ್ರಮಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕೆಲ್ಲ ಆಗಿರುತ್ತೆ. ಹಾಗೆ ಫೋಟೋಶೂಟು ಆಗ್ತಾ ಇರುತ್ತೆ. ಇದು ಮಗು ಬೇಬಿ ಬಮ್ ಮೊದಲು ಒಂದು ಫೋಟೋಶೂಟ್ ಮಾಡ್ತಾರಲ್ಲ, ಅದೆಲ್ಲ ಫೋಟೋಶೂಟ್ ಆಗ್ತಾ ಇದೆ. ಇಲ್ಲಿ ಒಂದು ಕಡೆ ಶಕುಂತಲಂದು ಕೆಲಸ ಬೇರೆಯೇ ಆಗ್ತಾ ಇರುತ್ತೆ. ಮಗುವನ್ನು ತೆಗಿಲಿಕ್ಕೆ ಸಂಚು ಆಗ್ತಾ ಇರುತ್ತೆ. ಇಲ್ಲಿ ಶಕುಂತಲ ಅವಳ ಅಣ್ಣನ ಹತ್ರ ಹೇಳ್ತಾ ಇರ್ತಾಳೆ, ಇಲ್ಲಿ ಈಗಾಗಲೇ ನಮ್ಮವರು ಜನಗಳು ದೇವಸ್ಥಾನದ ಒಳಗಡೆ ಭಕ್ತರ ವೇಷದಲ್ಲಿ ಆಲ್ರೆಡಿ ಬಂದು ಆಗಿದೆ ಅಂತ. ಇಲ್ಲಿ ರೌಡಿಗಳ ಕೈಯಲ್ಲಿ ಭೂಮಿಕಾ ಸಿಕ್ಕಿ ಬೀಳ್ತಾಳೆ. ಅವಳು ನಡ್ಕೊಂಡು ಓಡಾಡ್ಕೊಂಡು ಹೋಗ್ತಾ ಇರ್ತಾಳೆ. ಅವರೆಲ್ಲ ಅಟ್ಟ ಆಟ ಆಡಿಸಿಕೊಂಡು ಬರ್ತಾ ಇರ್ತಾರೆ. ಫೈನಲಿ ಒಂದು ಕಡೆ ಅವಳಿಗೆ ಚೂರಿಯಲ್ಲಿ ಹಿಡ್ಕೊಂಡು ಒಂದು ರೌಡಿ ಬಂದು ನಿನ್ನ ಮಗುವನ್ನು ಉಳಿಸಲ್ಲ ಅಂತೇಳಿ ಚೂರಿ ಹಾಕುವಾಗ ಅಲ್ಲಿಗೆ ಅಪೇಕ್ಷೆ ಬಂದು ತಡೀತಾಳೆ. ಫೈನಲಿ ಅಪೇಕ್ಷೆನೂ ಚೇಂಜ್ ಆಗಿದ್ದಾಳೆ, ಅಕ್ಕನಿಗೋಸ್ಕರ ಅವಳು ಹೋರಾಡ್ತಾಳೆ. ಅದೇ ಸಮಯದಲ್ಲಿ ಗೌತಮ್ನು ಬಂದು ಫೈಟ್ ಮಾಡ್ತಾನೆ. ಹಾಗೆ ಗೌತಮ್ ಫೈಟ್ ಮಾಡಿ ಎಲ್ಲ ರೌಡಿಗಳನ್ನು ಕೆಳಗೆ ಉರುಳಿಸ್ತಾನೆ. ಅದೇ ಟೈಮಲ್ಲಿ ಒಂದು ರೌಡಿಯಲ್ಲಿ ಕೇಳ್ತಾನೆ ಓಡ್ಕೊಂಡಿರುವಾಗ, ಇದು ಯಾರು ಕಳಿಸಿದೆ ಅಂತ. ಆವಾಗ ರೌಡಿ ಹೇಳ್ತಾನೆ ಶಕುಂತಲ ಅಂತ. ಆವಾಗ ಗೌತಮಿಗೆ ತುಂಬ ಶಾಕ್ ಆಗುತ್ತೆ. ಯಾಕೆಂದರೆ ಅವನು ತುಂಬ ಪ್ರೀತಿಯಿಂದ ತುಂಬ ನಂಬಿಕೆ ಇಟ್ಟಿದ್ದ ಅಮ್ಮ ಅಂತ. ಅವನ್ ಅವಳು ಸೆಕೆಂಡ್ ಅಮ್ಮ ಆಗಿದ್ದರು, ತುಂಬ ನಂಬಿಕೆ ಇಟ್ಟಿದ್ದ. ಆದರೆ ಅವಳೇ ಈ ಥರ ಮಾಡ್ತಾ ಇದ್ದಾಳೆ ಅಂದರೆ ಅವನಿಗೆ ಕೇಳುವಾಗ ತುಂಬ ಶಾಕ್ ಆಗುತ್ತೆ, ಅವಳು ಈ ಥರ ಮಾಡ್ತಿದ್ದಲ್ಲ ಅಂತ. ಹಾಗೆ ಅದು ಗೊತ್ತಾದ ಮೇಲೆ ಆನಂದ್ ಮತ್ತು ಭೂಮಿಕಾ ಹತ್ರ ಕೇಳ್ತಾನೆ, ನಿಮಗೆ ಈ ವಿಷಯ ಆಲ್ರೆಡಿ ಗೊತ್ತಿದೆ, ಆದರೂ ನನ್ನ ಹತ್ರ ಯಾಕೆ ನೀವು ಮುಚ್ಚಿಟ್ರಿ ಇಷ್ಟು ದಿನ ಈ ವಿಷಯ ಅಂತ. ಆವಾಗ ಆನಂದ್ ಹೇಳ್ತಾನೆ, ಹೌದು ಗೆಳೆಯ, ಇಷ್ಟು ದಿನ ಆಗಿರುವ ಅನಾಹುತಕ್ಕೆ ಎಲ್ಲದಕ್ಕೂ ಶಕುಂತಲನೇ ಕಾರಣ ಅಂತ. ಒಂದು ಕಡೆ ಭೂಮಿಕಾನು ಎಲ್ಲ ವಿಷಯ ಹೇಳ್ತಾಳೆ, ಏನೇನು ಆಯಿತು, ಏನೇನು ಮಾಡ್ತಾ ಇದ್ದಾಳೆ ಶಕುಂತಲ ಅಂತ. ಗೌತಮಿಗಂತೂ ತುಂಬ ಶಾಕ್ ಆಗುತ್ತೆ. ಯಾಕೆಂದರೆ ಅವನು ಯಾವತ್ತೂ ಯಾವುದೇ ಕನಸಲ್ಲೂ ಅನಿಸಿ ಅಂಡಿ ಅಂದ್ಕೊಂಡಿರಲಿಲ್ಲ ಈ ಥರ ಎಲ್ಲ ಮಾಡ್ತಾಳೆ ಶಕುಂತಲ ಅಂತ. ಅವಳ ಒಂದು ಒಳ್ಳೆ ಗುಣನೇ ನೋಡಿರ್ತಾನೆ, ಆದರೆ ಕೆಟ್ಟ ಗುಣ ಇನ್ನೊಂದು ಮುಖ ನೋಡಿರಲ್ಲ. ನೋಡುವ ಈ ಎಪಿಸೋಡಲ್ಲಿ ಏನಾಗುತ್ತೆ, ಮಹಾ ಎಪಿಸೋಡಲ್ಲಿ ಫೈನಲಿ ಗೌತಮಿಗೆ ಗೊತ್ತಾಗುತ್ತಾ ನಿಜ ಅಂಶ ಇಲ್ಲ ಅದು ಕನಸ ಅಂತ ನೋಡಬೇಕಷ್ಟೆ. ಹಾಗೆ ಈ ಸೀರಿಯಲ್ಗೆ ಎಂಡ್ ಆಗುತ್ತಾ, ಯಾಕೆ ಈ ಥರ ಬೇಗ ಬೇಗ ಓಡಿಸ್ತಾ ಇದ್ದಾರೆ? ಯಾಕೆಂದರೆ ಸ್ವಲ್ಪ ದಿನ ಮುಂಚೆ ತನಕ ಭೂಮಿಕಾ ಯಾವುದೇ ಹೊಟ್ಟೆ ಕಾಣ್ತಾ ಇರಲಿಲ್ಲ, ಇವಾಗ ಸಡನ್ನಾಗಿ ಅವಳಿಗೆ ಬಸರಿ ಥರ ಒಂಬತ್ತು ತಿಂಗಳು ಆಗ್ತಾ ಬಂತು, ಸೀಮಂತ ಮಾಡಬೇಕಂತ ಮಾಡ್ತಾ ಇದ್ದಾರೆ. ಮೇ ಬಿ ಈ ಸೀರಿಯಲ್ ಎಂಡ್ ಆಗುವ ಚಾನ್ಸಸ್ ಇದೆಯಾ, ಇಲ್ಲ ಇನ್ನೂ ಏನಾದರೂ ಟ್ವಿಸ್ಟ್ ಇದೆಯಾ ಅಂತ ಗೊತ್ತಾಗ ಗೊತ್ತಿಲ್ಲ. ಆದರೆ ಇಲ್ಲಿ ತನಕ ಗೌತಮ್ ಅಮ್ಮ, ನಿಜವಾದ ಅಮ್ಮ ಯಾವುದೇ ಸತ್ಯ ಹೇಳಿಲ್ಲ. ಅವಳು ಇನ್ನೂ ಸತ್ಯ ಹೇಳ್ತಲ್ಲ, ಅದರ ಮಧ್ಯೆ ಏನಾದರೂ ಟ್ವಿಸ್ಟ್ ಇದೆಯಾ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡುವ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Bye, take care.